ಟಿ ವಿ ಒನ್ ಕನ್ನಡ ವಾಹಿನಿ ಶುಭಾಶಯಗಳು.
T V one channel number one channel.
T V one Kannada news channel ಶುಭಾಶಯಗಳು.
ಟಿವಿ ಒನ್ ಚಾನೆಲ್ಗೆ ನಾನು ಶುಭಾಶಯ.
ಟಿ ವಿ ಒನ್ ಚಾನಲ್ಲು ಶುಭಾಶಯಗಳು ಕೋರ್ತಾ ಇದ್ದೀನಿ.
ಟಿ ವಿ ಒನ್ ಕನ್ನಡ ಒಳ್ಳೇದಾಗ್ಲಿ.
ಟಿ ಒನ್ ಕನ್ನಡ ಚಾನಲ್ಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಟಿ ವಿ ಒನ್ ಕನ್ನಡ ಮೊದಲ ವರ್ಷದ ಆನಿವರ್ಸರಿನ ಆಚರಿಸ್ಕೋತಾ ಇದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ. ಇಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ಪತ್ರಕರ್ತರು, ನಿರ್ದೇಶಕರುಗಳಿಗೆ ಒಳ್ಳೇದಾಗ್ಲಿ. ಹಾಗೆ ಈ ಟಿ ವಿ ಒನ್ ಕನ್ನಡ ಮನೆ ಮಾತಾಗ್ಲಿ, ಉತ್ತಮವಾದ ಸುದ್ದಿಗಳನ್ನ ಬಿತ್ತರಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ದೇವರಾಜ್ ಒಡೆಯರ್ ಮಾತ್- ಮಾತಾಡ್ತಾ ಇದ್ದೀನಿ. ಟಿ ವಿ ಒನ್ ಕನ್ನಡ ವಾಹಿನಿಯು ತನ್ನ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಆಚರಣೆಯನ್ನು ಮಾಡ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಟಿ ವಿ ಒನ್ ಕನ್ನಡ ವಾಹಿನಿಗೆ ಶುಭಾಶಯಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಕಳೆದ ಒಂದು ವರ್ಷಗಳಿಂದ ಸಂಸ್ಥೆಯನ್ನು ಗಮನಿಸ್ತಾ ಇದ್ದೀನಿ. ಯಾವ ರೀತಿ ಸುದ್ದಿಯನ್ನು ಹರಡುತ್ತೆ, ಹೇಗೆ ಸುದ್ದಿಯನ್ನು ವಿಶ್ಲೇಷಣೆ ಮಾಡುತ್ತೆ, ಆ ಸುದ್ದಿ ಸಮಾಜದ ಮೇಲೆ ಏನು ಪ್ರಭಾವವನ್ನು ಬೀರುತ್ತೆ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಭಾಳ ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ಗಮನಿಸಿದ್ದೀನಿ. ಅದರ ಜೊತೆಗೆ ಟಿ ವಿ ಒನ್ ಕನ್ನಡ ವಾಹಿನಿಯ ಮುಖ್ಯಸ್ಥರು, ಸಿಬ್ಬಂದಿಗಳು ತಮ್ಮ ಸಂಪೂರ್ಣವಾದ ಎಫರ್ಟನ್ನು ಹಾಕಿ ಉತ್ತಮವಾದ ನಡೆ ಮುಖಾಂತರ, ನುಡಿ ಮುಖಾಂತರ ಉತ್ತಮವಾದ ಕೆಲಸವನ್ನು ಮಾಡ್ತಿದ್ದಾರೆ. ಅದರ ಜೊತೆಗೆ ಒಂದು ಮಾಧ್ಯಮ ಅಂದರೆ ಅದು ಸಮಾಜದಲ್ಲಿರ್ತಕ್ಕಂಥದ್ದನ್ನು ನೇರವಾಗಿ ಕನ್ನಡಿ ಹಿಡಿದು ಹೇಗೆ ತೋರಿಸ್ತೀವೋ ಹಾಗೆ ಸಮಾಜಕ್ಕೆ ತೋರಿಸ್ತಕ್ಕಂಥದ್ದು. ಅದ್ರ ಜೊತೆಗೆ ಅದನ್ನು ಒಂದು ಸಕಾರಾತ್ಮಕವಾದ ವಿಶ್ಲೇಷಣೆ ಮಾಡೋದ್ರ ಮುಖಾಂತರ ಅದು ಸಮಾಜದಲ್ಲಿ ಸಾಮಾನ್ಯ ಜನರಿಗೆ ತಲುಪೋದ್ರ ಜೊತೆಗೆ ಏನು ಪ್ರಭಾವ ಬೀರುತ್ತೆ ಅನ್ನೋದನ್ನು ಕೂಡ ಗಮನದಲ್ಲಿಟ್ಕೊಂಡು ಸುದ್ದಿಯನ್ನು ಪ್ರಚಾರ ಮಾಡ್ತಾ ಇರ್ತಕ್ಕಂಥ ಟಿ ವಿ ಒನ್ ಕನ್ನಡ ವಾಹಿನಿ ಕರ್ನಾಟಕದಲ್ಲಿ ಎತ್ತರವಾಗಿ ಬೆಳಿಬೇಕು. ಆ ಸಂಸ್ಥೆ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ತಾ ಟಿ ವಿ ಒನ್ ಕನ್ನಡ ವಾಹಿನಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಟಿ ವಿ ಒನ್ ಚಾನಲ್ ಇವತ್ತು ನಮ್ಮ ಕೆ ಆರ್ ನಗರದ ಹೆಮ್ಮೆಯ ಚಾನಲ್ ಮತ್ತು ನಂಬರ್ ಒನ್ ಚಾನಲ್. ಇವತ್ತು ಆ ಚಾನಲ್ನ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಆ, ತುಂಬಿ ಭಾಳ ಹೆಮ್ಮೆಯಿಂದ ಮುನ್ನಡೀತಾ ಇರುವಂಥ ಚಾನಲ್ಗೆ ನಾನು ಶುಭ ಹಾರೈಸ್ತೀನಿ. ಮತ್ತು ಟಿ ವಿ ಒನ್ ಚಾನಲ್ನ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಎಲ್ಲ ವೀಕ್ಷಕರಿಗೆ ನಾನು ಅಭಿನಂದನೆಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ನನಗೆ ತುಂಬ ಸಂತೋಷ ಆಗ್ತಿದೆ. ನಮ್ಮ T V one Kannada news channel ಅವರ ಆ, ಒಂದು ವರ್ಷದ ಆನಿವರ್ಸರಿ ನಡೀತಾ ಇದೆ. ಸೊ ನನ್ನ ತುಂಬ ಹೃದಯದಿಂದ ಇದಕ್ಕೆ ಆಶೀರ್ವಾದ ಇದೆ. ಮತ್ತು ಸಹಸ್ರಾರು ಭಕ್ತಾದಿಗಳಿಂದನೂ ನಾನು ಈ ಫಂಕ್ಷನ್ಗೆ ಬರೋದಕ್ಕೆ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತು T V one Kannada news ಚಾನಲ್ಗೆ ನನ್ನಿಂದ ತುಂಬ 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 ಶುಭಾಶಯಗಳು. ಇದೇ ರೀತಿ ಮುಂದಕ್ಕೆ ನಿಮ್ಮ ಒಂದು ಈ ಚಾನಲ್ ಇಂಪ್ರೂವ್ಮೆಂಟ್ ಆಗಲಿ, ಸತ್ಯ ಏನಿದೆ, ಬಡವರ ಕಷ್ಟ ಏನಿದೆ, ಎಲ್ಲಿ ಒಂದು ತೊಂದರೆ ಅಂತ ಇದೆ, ಎಲ್ಲಿ ಒಂದು ಅನ್ಯಾಯ ಅಂತ ಆಗ್ತಿದೆ, ಅಲ್ಲಿ ಜನರಿಗೆ ತೋರಿಸೋದಕ್ಕೋಸ್ಕರ ನಿಮ್ಮ ಒಂದು ಚಾನಲ್ ಮುಂದಾಗಿರುತ್ತೆ. ಸೊ ಹಾಗೆ ನನ್ನ ಬರ್ಡೇಲೂ ಕೂಡ ತುಂಬ ಕಷ್ಟಪಟ್ಟು ಒಂದು ಸತ್ಯಾಂಶನ ಜನರಿಗೆ ತೋರಿಸಿದ್ದೀರಾ. ಸೊ ನನ್ನ ತುಂಬ ಹೃದಯದಿಂದ ನಿಮಗೆ ಒಂದು ಶುಭಾಶಯ ಹೇಳ್ತಾ, ಆ, ಹೀಗಾಗಿ ಇಡೀ ಕರ್ನಾಟಕದ ಜನೆಯ ಜನತೆಯ ಒಂದು ಪ್ರೀತಿ ಆಗಲಿ, ನಿಮ್ಮ ಈ ಟಿ ವಿ ಒನ್ ಕನ್ನಡ ಇಡೀ ಭಾರತ ಅಂತ ದೇಶದಲ್ಲಿ ಹಬ್ಬಲಿ ಅಂತ ನಾನು ಆಶೀರ್ವಾದ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈ ಟಿ ವಿ ಒನ್ ಚಾನಲ್ಲು ಪ್ರಾರಂಭವಾಗಿ ಒಂದು ವರ್ಷ ಕಳೆದಂಥ ಈ ಸಂದರ್ಭದಲ್ಲಿ ಇವತ್ತು ಹಲವಾರು ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ನೀಡೋ ಮುಖಾಂತರ ಜನರ ಮನಸ್ಸಿನಲ್ಲಿ ಅದು ನೆಲೆಯಾಗಿ ನಿಂತಿದೆ. ಮುಂದಿನ ದಿನಗಳಲ್ಲಿ ಕೂಡ ಟಿ ವಿ ಒನ್ನು ಏನು ಕಾರ್ಯಕ್ರಮ ಕೊಡ್ತಾ ಇದೆ, ಇದು ಇವತ್ತು ನ್ಯೂಸ್ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳು, ಅದನ್ನು ಹೆಚ್ಚಾಗಿ ಚೆನ್ನಾಗಿ ಆಗಿ ಮೂಡಿ ಬರಲಿ ಅಂತ ಹೇಳಿ ಆ ಟಿ ವಿ ಒನ್ ಚಾನಲ್ಗೆ ನಾನು ಶುಭಾಶಯದ ಶುಭಕಾಮನೆಗಳನ್ನು ಕೋರ್ತೀನಿ.
ಟಿ ವಿ ಒನ್ ಚಾನಲ್ಲು ಬಂದು ಒಂದು ವರ್ಷದ ಮೇಲೆ ಅಥವಾ ಎರಡು ವರ್ಷ ಹತ್ತತ್ರ ಆಗ್ತಾ ಇದೆ. ನನ್ನಿಂದ ಅವರಿಗೆ ಶುಭಾಶಯಗಳು ಕೋರ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಇದು ನಮ್ಮ ಬರೀ ಟಿ ವಿ ಒನ್ ಚಾನಲ್ ಅಂತ ಒಂದು ಏನು ಮಾಡ್ಕೊಂಡಿದ್ದಾರೆ, ಇನ್ನು ಹತ್ತಾರು ಚಾನಲ್ ಮಾಡಿ ನಡೆಸಲಿ. ಅವರು ನಾನು ಅವ್ರ ಜೊತೆಲಿ ಇದ್ದು ನಾನು ಅವ್ರ ಜೊತೆಲಿ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ನಾನು ಬಯಸ್ತೀನಿ.
ಮೊದಲನೇ ವರ್ಷವನ್ನು ನಮ್ಮ ಕೆ ಆರ್ ನಗರ ತಾಲೂಕಿನಲ್ಲಿ ಟಿ ಒನ್ ಕನ್ನಡ ಚಾನಲನ್ನು ಪ್ರಾರಂಭ ಮಾಡಿ ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ತುಂಬ ಅತ್ಯುತ್ತಮವಾಗಿ ಸೇವೆಯನ್ನು ಮಾಡ್ಕೊಂಬತ್ತಿರ್ತಕ್ಕಂಥ ಟಿ ಒನ್ ಕನ್ನಡ ಚಾನಲ್ಗೆ ನಾನು ಮೊದಲನೇದಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ಈಗ ಕಳೆದ ವರ್ಷ ಹೇಗೆ ನೀವು ತಾಲೂಕಿನಲ್ಲಿ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀರೋ ಅದೇ ರೀತಿ ಮುಂದುವರಿಬೇಕು. ಹಾಗೂ ನನ್ನಲ್ಲಿ ಏನಪ್ಪ ನಾನು ಕೇಳ್ಕೊಳ್ಳೋದು ನಿಮ್ಮ ಮಾಧ್ಯಮಕ್ಕೆ ಅಂದರೆ, ಇಡೀ ಸರ್ಕಾರ ಆಗ್ಬೋದು, ವೈಯಕ್ತಿಕ ಖಾಸಗಿ ಜನಗಳಾಗ್ಬೋದು, ಅವರ ಸೇವೆಗಿಂತ ನಿಮ್ಮ ಮಾಧ್ಯಮ ಸೇವೆ ತುಂಬ ಅತ್ಯಮೂಲ್ಯವಾದಂಥದ್ದು. ಸತ್ಯವನ್ನು ಬಿಂಬಿಸಿ, ನಾವು ರಾಜಕಾರಣವನ್ನು ಹೊರತುಪಡಿಸಿ, ರಾಜಕಾರಣವನ್ನು ಬಿಂಬಿಸೋದು ಪ್ರಚಾರ ಮಾಡೋದು ಸಹಜ. ಆದರೆ ಸಮಾಜಮುಖಿಯಾಗಿ ಸಮಾಜದಲ್ಲಿ ಹಳ್ಳಿಗಳಾಗ್ಬೋದು, ನಗರ ಪ್ರದೇಶದಲ್ಲಾಗ್ಬೋದು, ಇರ್ತಕ್ಕಂಥ ಬಡವರ ಮಕ್ಕಳು ತುಂಬ ವಿದ್ಯಾವಂತರಿರ್ತಾರೆ. ಆ ವಿದ್ಯಾವಂತರಿಗೆ ನಿಜವಾದ ಸೌಲಭ್ಯ ಸಿಗ್ತಾ ಇರಲ್ಲ. ಮುಂದೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಹಣಕಾಸು ತೊಂದರೆ ಇರ್ಬೋದು. ಅಂಥವ್ರನ್ನ ನಿಮ್ಮ ಮಾಧ್ಯಮದವರು ಗುರುತಿಸಿ ಅವರನ್ನು ಪ್ರಚಾರಕ್ಕೆ ತಂದು, ಯಾರು ಉಳ್ಳವರು ಇರ್ತಾರೆ, ಯಾರು ಹಣಕಾಸು ತುಂಬ ಚೆನ್ನಾಗಿರ್ತಾರೆ, ಅವರ ಮುಖಾಂತರ ಅವ್ರಿಗೆ ಸಹಾಯ ಮಾಡಿಸಿ ಆ ಒಂದು ಮಗುವಿಗೆ ಭವಿಷ್ಯವನ್ನು ರೂಪಿಸುವಂಥ ಜವಾಬ್ದಾರಿ ನಿಮ್ಮ ಮಾಧ್ಯಮಕ್ಕಿರುತ್ತೆ. ಹಾಗೂ ಇತರೆ ಈಗ ಕೃಷಿ ಇಲಾಖೆ ಇರ್ಬೋದು, ತಾಲೂಕಿನಲ್ಲಿ ಯಾರೋ ಒಬ್ಬ ರೈತ ತುಂಬ ಅವನ ಬುದ್ಧಿವಂತಿಕೆಯಲ್ಲಿ ಯಾವುದೋ ಒಂದು ಕೃಷಿ ಬೆಳೆಯನ್ನು ತುಂಬ ಚೆನ್ನಾಗಿ ಸೊಗಸಾಗಿ ಆರ್ಥಿಕವಾಗಿ ಮುಂದುವರಲಿಕ್ಕೆ ಬೇಕಾದಂಥ ರೀತಿ ಬೆಳೆದಿ ಬೆಳೆಯನ್ನು ಬೆಳೀತಾ ಇರ್ತಾನೆ. ಆ ಮಾದರಿಯನ್ನು ಇಡೀ ತಾಲೂಕಲ್ಲಾಗ್ಬೋದು, ರಾಜ್ಯದಲ್ಲಾಗ್ಬೋದು, ಅದನ್ನು ನೀವು ಪ್ರಚಾರ ಮಾಡಿ ಅವನು ಬೆಳೆ ಹೇಗೆ ಬೆಳೀತಾನೆ, ಎಷ್ಟು ಫಸಲನ್ನು ತೆಗಿತಾನೆ, ಆದಾಯ ಹೇಗೆ ಬರುತ್ತೆ ಅನ್ನೋದನ್ನು ಇತರೆ ರೈತರು ಕೂಡ ಮಾದರಿ ಆಗೋ ರೀತಿ ನಿಮ್ಮ ಮುಖಾಂತರ ಕೂಡ ಪ್ರಚಾರ ಮಾಡಿ ಅದರಲ್ಲೂ ಕೂಡ ನೀವು ಒಳ್ಳೆಯ ರೀತಿ ಹೆಸರನ್ನ ಮಾಡ್ಬೋದು. ಹಾಗೂ ಬಡವರು, ದೀನದಲಿತರು, ಕಷ್ಟ ಸುಖದಲ್ಲಿ ಯಾರು ಇರ್ತಾರೆ, ಆರ್ಥಿಕ ಅಂತೇನಿಲ್ಲ, ಕೆಲವರು ಆರೋಗ್ಯ ಸ್ಥಿತಿನೂ ಸರಿ ಇರಲ್ಲ, ತುಂಬ ಕಡು ಬಡವರು ಇರ್ತಾರೆ. ಅಂಥವ್ರ ಮಕ್ಕಳುಗಳನ್ನ ಗುರುತಿಸಿ ಅವ್ರು ಏನಾರು ಆರ್ಥಿಕವಾಗಿ ಸಬಲರಾಗಬೇಕು ಅಂದರೆ ಸರ್ಕಾರದ ವತಿಯಿಂದ ಆಗ್ಬೋದು, ಖಾಸಗಿಯವರಿಂದ ಆಗ್ಬೋದು, ಅಂಥವ್ರು ಕೂಡ ನಿಮ್ಮ ಮಾಧ್ಯಮ ಸಹಾಯ ಮಾಡಿ. ನೀವು ಒಂದು ನಿಮ್ಮ ಮಾಧ್ಯಮ ಅಂದರೆ ಯಾವುದೋ ಒಂದಕ್ಕೆ ಸೀಮಿತ ಅಲ್ಲ, ನೀವು ಎಲ್ಲ ರಂಗದಲ್ಲೂ ಕೂಡ ಹೆಸರನ್ನ ಮಾಡ್ತಕ್ಕಂಥದ್ದು. ಹಂಗಾಗಿ ಸಾಧ್ಯವಾದಷ್ಟು ಸತ್ಯವನ್ನು ಪ್ರಚಾರ ಮಾಡಿ, ಯಾರು ಸೇವೆಯನ್ನು ನಿಜವಾಗಿ ನಿಷ್ಪಕ್ಷಪಾತವಾಗಿ ಮಾಡ್ತಾ ಇರ್ತಾರೆ ಅವ್ರನ್ನ ಗುರುತಿಸಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿ. ಮುಂದಿನ ದಿನಗಳಲ್ಲಿ ನಿಮ್ಮ ಚಾನಲ್ಲು ಬರೀ ತಾಲೂಕಿಗೆ ಸೀಮಿತ ಆಗದೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಸರನ್ನ ಮಾಡಿ, ಒಳ್ಳೊಳ್ಳೆ ಪ್ರಚಾರಗಳನ್ನ ಮಾಡಿ, ಒಳ್ಳೊಳ್ಳೆ ಸುದ್ದಿಗಳನ್ನ ತನ್ನಿ. ಸೇವೆ ನಿಮ್ಮ ಸೇವೆ ಸದಾ ಇರಲಿ. ಮತ್ತೆ ಒಂದು ಬಾರಿ ನಿಮ್ಮ ಟಿ ವಿ ಒನ್ ಚಾನಲ್ಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಮಸ್ಕಾರ.